ಪತ್ರಕರ್ತ ಬಂಧುಗಳಿಗೂ, ಯಾವಾಗಲೂ ನಮಗೆ ಸಹಕಾರ ನೀಡ್ತಿರುವ ನಿಮಗೆಲ್ಲರಿಗೂ ಸ್ವಾಗತಗಳಾದ ಶ್ರೀಯುತ ಕೆ.ಎಸ್. ಈಶ್ವರಪ್ಪನವರು, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ರಾಷ್ಟ್ರ ಭಕ್ತ ಬಳಗದ ಪ್ರಮುಖರಾದ MG Balu ಅವರಿದ್ದಾರೆ, ಅವರು ಕೂಡ.
ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ATM ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, AA ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, 100 ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ 8971.
ಇನ್ನೊಂದು ಬಹಳ ಶಿವಮೊಗ್ಗ ನಗರದಲ್ಲಾಗಿರೋದ ಘಟನೆ, ಇದೇ ಥರದ ಘಟನೆನೇ. ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಂಥ ವಿಶ್ವಾಸ್ ಅವರು ಜನಪ್ರತಿನಿಧಿಗಳ ಜನರ ಪರವಾಗಿ ರೈಲ್ವೆ ಬ್ರಿಡ್ಜ್ ಹತ್ರ ಜನಪರವಾಗಿ ಅಲ್ಲಿ ಅನ್ಯಾಯ ಆಗಿದೆ ಅಂತ ಹೋದರು ಹಂಪಿನ ವಿಚಾರದಲ್ಲಿ. ಅಲ್ಲ, ಜನರೆಲ್ಲರೂ ಅನ್ಯಾಯ, ನಮಗೆ ತೊಂದರೆ ಆಗ್ತಿದೆ ಅಂತ ಅವ್ರ ಪರವಾಗಿ ಹೋದರು. ಒಬ್ಬ ಪೊಲೀಸ್ ಅಧಿಕಾರಿಯನ್ನು ದುರುಪಯೋಗ ಮಾಡಿಕೊಂಡು, I mean railway ಅಧಿಕಾರಿಯನ್ನು ದುರುಪಯೋಗ ಮಾಡಿಕೊಂಡು ಅವನಿಗೆ ಹೊಡೆದ್ರು ಬಡಿದ್ರು ಅಂತ ಅಂದ್ಕೊಂಡು ಕಂಪ್ಲೇಂಟ್ ಕೊಡಿಸಿದ್ದಾರೆ. ಇವತ್ತು ಅವ್ರ ಮೇಲೆ ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಆಗಿದೆ. ನಮ್ಮ ಶಿವಮೊಗ್ಗ ನಗರದಲ್ಲಿ ಜಿಲ್ಲೆ ಸುದ್ದಿ ಹೋಗಲ್ಲನೋ ರಾಜ್ಯ ಸುದ್ದಿ ಹೋಗಲ್ಲನೋ, ಎಲ್ಲ ರಾಜಕಾರಣಿಗಳು ಕೂಡ ನಾವು ಅಣ್ಣ ತಮ್ಮಂದರಂಗೆ ಇವತ್ತಿದ್ದೀವಿ, ಎಲ್ಲ ಪಕ್ಷದವರು ಕೂಡ. ಆದರೆ ಸಾರ್ವಜನಿಕರ ಪರವಾಗಿ ಹೋದಂಥ ಸಂದರ್ಭದಲ್ಲಿ ಯಾವುದೋ ವ್ಯಕ್ತಿ, ಯಾವುದೋ ಪ್ರಭಾವಿ ವ್ಯಕ್ತಿಗಳು ಅವ್ರ ಮೇಲೆ FIR ಹಾಕಷ್ಟು ಪ್ರೆಷರ್ನ ಪೊಲೀಸ್ ಇಲಾಖೆ ಮೇಲೆ FIR ಹಾಕಿಸಿ ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಮಾಡಿಸಿದಾರಲ್ಲ, ಇದಕ್ಕಿಂತ ಕೀಳು ಮಟ್ಟದ ರಾಜಕಾರಣ ನಾನು ನೋಡಿರಲಿಲ್ಲ ನಮ್ಮೂರಲ್ಲಿ. ಪೊಲೀಸ್ ಇಲಾಖೆಯೂ ಕೂಡ ಇತ್ತೀಚೆಗೆ ಯಾರ ಪ್ರಭಾವಕ್ಕೆ ಒಳಗಾಗಿದ್ದಾರೋ ಗೊತ್ತಿಲ್ಲ. ನನ್ನ ಮೇಲೂ 2 FIR ಬಿತ್ತು, ನಾನ್ ಬೈಲಬಲ್ ವಾರೆಂಟ್. ಬಾಂಗ್ಲಾದೇಶದಲ್ಲಿ ಮುಸಲ್ಮಾನರಿಗೆ ಬೈದರೆ ಇಲ್ಲಿ ಪೊಲೀಸ್ ಅಧಿಕಾರಿ SP ಯಾಕೆ ಸಿಟ್ಟು ಬರುತ್ತೋ ನನಗೆ ಗೊತ್ತಿಲ್ಲ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಂಥ ಜನ ಬಾಂಗ್ಲಾ ಮುಸಲ್ಮಾನರು ಅನ್ನೋಂಥ ಮಾತನ್ನು ಹೇಳಿದಾಗ ನಮ್ಮ SP ಯಾಕೆ ಸಿಟ್ಟು ಬರಬೇಕು? Suo motu case.
ಯಾರ ಪ್ರಭಾವ ಇದೆ ಇವ್ರ ಮೇಲೆ ನನಗೆ ಗೊತ್ತಿಲ್ಲ. ಇನ್ನೂ ಕೋರ್ಟ್ ಬದುಕಿದೆ ಈ ದೇಶದಲ್ಲಿ. ಪ್ರಭಾವಿ ರಾಜಕಾರಣಿಗಳು ಏನೇನು ಮಾಡ್ಬೋದು? ವಿಶ್ವಾಸನ ನಾವು ಹೇಗಾದ್ರು ಬಿಡಿಸ್ಕೊಂಬತ್ತೀವಿ ಕೋರ್ಟ್ ಮುಖಾಂತರ, ನಮ್ಮ ನ್ಯಾಯಾಂಗದ ಬಗ್ಗೆ ನಮ್ಮ ನಂಬಿಕೆ ಇದೆ. ಆದರೆ ಅವ್ರಿಗೆ FIR ಅನ್ನು ನಾನ್ ಬೈಲಬಲ್ ವಾರೆಂಟು ಹಾಕಂತ ತಪ್ಪೇನು ಮಾಡಿದ್ರು ಅವರು? ಪೊಲೀಸಿನ, ರೈಲ್ವೆ ಡಿಪಾರ್ಟ್ಮೆಂಟಿನ ಇಂಜಿನಿಯರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ನೋಡಿದಾರ? SP ಅವ್ರು ಬಂದು ನೋಡಿದಾರಾ? ಗಾಯಗಳಾಗಿದೆಯಾ? ಜನರ ಪರವಾಗಿ ಯಾರು ಹೋಗ್ಬಾರ್ದಾಗಾದರೆ ಈ ಪ್ರಭಾವಿ ರಾಜಕಾರಣಿಗಳಿಗೆ ಅದು ಅರ್ಥ ಆಗಲ್ವಾ?
ಸ್ಟೇಷನಲ್ಲಿ ರಾಜಿ ಆಗಿದ್ದಾರೆ ಪ್ರಕರಣ.
ಈ ಪ್ರಕರಣ ಹಿಂದಿನ ದಿನ ರಾತ್ರಿ ಸ್ಟೇಷನ್ನಲ್ಲಿ ರಾಜಿಯಾಗಿದೆ. ಮಾರನೇ ದಿನ ಮತ್ತೆ ಪ್ರಭಾವ ಬೀರಿಸಿ ನಾನ್ ಬೇಲೆಬಲ್ ವಾರೆಂಟ್. ಈ ದ್ವೇಷದ ರಾಜಕಾರಣ ನಮ್ಮೂರಲ್ಲಿ ಇರಲಿಲ್ಲ. ನಾನು ಹೇಳ್ತಿರೋದು, ಇಂಥ ಸಂಸ್ಕೃತಿ ನಮ್ಮೂರಿಗೆ ಬರಬಾರ್ದು. ಪೊಲೀಸ್ ಇಲಾಖೆ ಇಷ್ಟು ಸುಲಭವಾಗಿ ಇನ್ಯಾರ್ದೋ ಗುಲಾಮರಾಗಬಾರ್ದು SP ಅವರು. ನಾನು ಪರ್ಪಸ್ಸಾಗಿ ಬಳಸ್ತಾ ಇದ್ದೀನಿ ಈ ಪದ, ಗುಲಾಮರಾಗಿರಬಾರ್ದು SP ಅವರು ಅಂತ. ಇದೇ SP ಬಂದು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲೂ ಕೂಡ ಇಂಥ ಇದಕ್ಕಿಂತನೂ ಕೂಡ ಅತಿ ಉಗ್ರವಾಗಿ ನಾನು ಮಾತಾಡಿದ್ದೀನಿ. ಅವಾಗ ಯಾಕಾಗಲಿಲ್ಲ? ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ನಾನು ಮಾತಾಡಿದ್ದೀನಿ. ಮುಸಲ್ಮಾನ್ ಗೂಂಡಾಗಳು ಅಂತಲೇ ಕರೆದಿದ್ದೀನಿ. ಎಲ್ಲ ಮುಸಲ್ಮಾನರಿಗೂ ಅಲ್ಲ ಅಂತ ಅದು ಮತ್ತೆ ಹೇಳಿದ್ದೀನಿ. ಯಾರು ಗೂಂಡಾಗಿರಿ ಮಾಡ್ತಾರೋ ಅಂಥ ಮುಸಲ್ಮಾನರಿಗೆ ಅಂತ. ರಾಷ್ಟ್ರಭಕ್ತ ಮುಸಲ್ಮಾನರು ಇದ್ದಾರೆ ಅಂತ ಹೇಳಿ ಗೊತ್ತಿದೆ. ಆದರೆ ಈ ಬಾಂಗ್ಲಾ ಮುಸಲ್ಮಾನರಿಗೆ ಬೈದರೆ ನಮ್ಮ SPಗೆ ಯಾರ ಪ್ರಭಾವದ ಮೇಲೆ ನನಗೆ ಹಾಕಿದ್ರು ನನ್ನ ಮೇಲೆ ನಾನ್ ಬೈಲಬಲ್ ವಾರೆಂಟ್? ಯಾರ ಪ್ರಭಾವದಿಂದ ವಿಶ್ವಾಸದ ಮೇಲೆ ಇದ್ದು ನಾನ್ ಬೈಲಬಲ್ ವಾರೆಂಟ್ ಇಶ್ಯೂ ಮಾಡಿದ್ದೀರಿ?